ದೇವು, KRS ಕಟ್ಸಿದ್ಯಾರು?
ಹಾ? Sir M Visvesvaraya.
ಅಲ್ಲ.
ಮತ್ತಿನ್ಯಾರು?
ಕನ್ನಂಬಾಡಿ ಕಟ್ಟೆ ಕಟ್ಸಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದನ್ನು ಕಟ್ಸಿದ ಇಂಜಿನಿಯರ್ ವಿಶ್ವೇಶ್ವರಯ್ಯನವರು.
ಏ ಹೋಗಮ್ಮ, ವಿಶ್ವೇಶ್ವರಯ್ಯ ಬಿಲ್ಡ್ ಕನ್ನಂಬಾಡಿ ಕಾವ್ಯಕ್ಕೂನ್ ಲೆಸನ್ ಅಲ್ಲಿದೆ.
ಕಣ್ಮುಂದೆ ಕಾಣೋದನ್ನೇ ಎಲ್ಲರೂ ಸತ್ಯ ಅನ್ಕೊಂಡ್ಬಿಡ್ತಾರೆ. ಕಟ್ಟಿದವ್ರು ಮುಖ್ಯನೋ, ಕಟ್ಟಿಸ್ದವ್ರು ಮುಖ್ಯನೋ, ಹೆತ್ತವ್ರು ಮುಖ್ಯನೋ, ಸಾಕದವ್ರು ಮುಖ್ಯನೋ, ಯಾರು ಗೊತ್ತು. ಅಣೆಕಟ್ಟು ಕಟ್ಟಿ ನೀರಿನ ಹಾದಿ ಬದಲಾಯಿಸ್ಬೋದು, ಆದ್ರೂ ಗುಣ ಬದಲಾಯಿಸಕ್ಕಾಗತ್ತಾ? ನದಿ ಎಲ್ಲೋ ಹುಟ್ಟುತ್ತೆ, ಎಲ್ಲೋ ಸೇರುತ್ತೆ. ಹುಟ್ಟೋದು ಮುಖ್ಯನೋ, ಸೇರೋದು ಮುಖ್ಯನೋ, ನನಗರ್ಥ ಆಗ್ತಿಲ್ಲ.